ನಮಸ್ಕಾರ, welcome back to my channel. Varamahalakshmi Habbada Mahathva, ಪೂಜೆಯನ್ನು ಮಾಡುವ ವಿಧಾನ ಹಾಗೂ ವ್ರತಕಥೆಯನ್ನು ತಿಳಿದುಕೊಳ್ಳೋಣ. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಎರಡನೆಯ ಶುಕ್ರವಾರದಂದು varamahalakshmivrataವನ್ನು ಆಚರಿಸಲಾಗುತ್ತದೆ. ವರ ಎಂದರೆ ಶ್ರೇಷ್ಠ, ವರದ ಎಂದರೆ ವರಗಳನ್ನು ನೀಡುವವಳು. ವರಾಚ ಲಕ್ಷ್ಮೀಚ, ವರದಾಚ ಲಕ್ಷ್ಮೀಚ ಎಂದರೆ ಲಕ್ಷ್ಮಿಯು ಶ್ರೇಷ್ಠಳೂ ಹೌದು, ವರಪ್ರದಳೂ ಹೌದು. ಆದ್ದರಿಂದಲೇ ಅಷ್ಟೋತ್ತರ ಶತನಾಮಾವಳಿಯಲ್ಲಿ ಲಕ್ಷ್ಮಿಯನ್ನು ವಸುಪ್ರದ, ವರಲಕ್ಷ್ಮಿ ಎಂದು ಅರ್ಚಿಸಲಾಗುತ್ತದೆ. ಸಕಲರಿಗೂ ಮಂಗಳಪ್ರದಳಾಗಿರುವುದರಿಂದ ಮಂಗಳದೇವತಾ, ಸರ್ವಮಾತಾ ಎನಿಸುತ್ತಾಳೆ. ಶ್ರೇಷ್ಠತಮ ಪದದ ಅರ್ಥಗಳಿಗೆ ವಾಚಕವಾಗಿರುವ ಶ್ರೀ, ಲಕ್ಷ್ಮಿ ಎಂಬ ಪದಗಳೂ ದೇವಿಗೆ ಸಲ್ಲುತ್ತವೆ. ಲಕ್ಷ್ಮಿಯ ಅಷ್ಟರೂಪಗಳು. ಈ ದೇವಿಯ ರೂಪಗಳು ಅಪಾರವಾಗಿವೆ. ಅಷ್ಟರೂಪಗಳಲ್ಲಿ ದೇವಿ ಅಭಿವ್ಯಕ್ತಗೊಂಡು ಭಕ್ತರ ಅಭೀಷ್ಟಗಳನ್ನು ಪೂರೈಸುತ್ತಾಳೆ. ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಶೌರ್ಯಲಕ್ಷ್ಮಿ, ಕೀರ್ತಿಲಕ್ಷ್ಮಿ, ಸೌಮ್ಯಲಕ್ಷ್ಮಿ, ವಿಜಯಲಕ್ಷ್ಮಿ ಇವು ದೇವಿಯ ಅಷ್ಟರೂಪಗಳು. ಅಲ್ಲದೆ ಸಿದ್ಧಲಕ್ಷ್ಮಿ, ಮೋಕ್ಷಲಕ್ಷ್ಮಿ ಎಂದು ವೇದ ಮಂತ್ರಗಳಲ್ಲಿ ಸ್ತುತಿಸಲ್ಪಡುತ್ತಾಳೆ. ಮುಖ ಕಮಲದಲ್ಲಿ ಭಾಗ್ಯಲಕ್ಷ್ಮಿಯು ನೆಲೆಸಲಿ, ಕರತಲದಲ್ಲಿ ಯಾವಾಗಲೂ ಧಾನ್ಯಲಕ್ಷ್ಮಿಯು ನೆಲೆಸಲಿ, ಭುಜದಂಡದಲ್ಲಿ ವೀರಲಕ್ಷ್ಮಿ, ಹೃದಯ ಕಮಲದಲ್ಲಿ ಭೂತದಯಾಲಕ್ಷ್ಮಿ, ಖಡ್ಗದ ಅಗ್ರಭಾಗದಲ್ಲಿ ಶೌರ್ಯಲಕ್ಷ್ಮಿ, ಸಕಲ ಗುಣಗಳ ಆಡಂಬರದಲ್ಲಿ ಕೀರ್ತಿಲಕ್ಷ್ಮಿ, ಸರ್ವ ಅಂಗಗಳಲ್ಲಿ ಸೌಮ್ಯಲಕ್ಷ್ಮಿಯು ನೆಲೆಸಲಿ. ಧರ್ಮ ಮೋಕ್ಷ ಸಿದ್ಧಿಗಾಗಿ ತಕ್ಷಣದಲ್ಲಿ ಈ ಲಕ್ಷ್ಮಿಯರು ನೆಲೆಸಲಿ. ಆತ್ಮ ಸಾಧಕರು, ಸನ್ಯಾಸಿಗಳು ಆತ್ಮಗುಣ ಸಂಪತ್ತಿಗಾಗಿ, ಮೋಕ್ಷ ಪ್ರಾಪ್ತಿಗಾಗಿ ಈ ವರಮಹಾಲಕ್ಷ್ಮಿಯನ್ನು ಆರಾಧಿಸುತ್ತಾರೆ. ಏಕೆಂದರೆ ಲೌಕಿಕವಾದ ಎಲ್ಲ ಸಂಪತ್ತುಗಳಿಗಿಂತಲೂ ಆಧ್ಯಾತ್ಮಿಕ ಸಂಪತ್ತು ಅತಿ ಶ್ರೇಷ್ಠವಾದುದು. ಧನ, ಧಾನ್ಯ, ವಿದ್ಯೆ, ವಿವೇಕ, ಆಯುರಾರೋಗ್ಯಗಳನ್ನು ಪ್ರತಿಯೊಬ್ಬರೂ ಸಹಜವಾಗಿಯೇ ಬಯಸುತ್ತಾರೆ. ಅವೆಲ್ಲವನ್ನೂ ದಯಪಾಲಿಸುವ varamahalakshmi ಸರ್ವವಂದ್ಯಳು, ಸಕಲರಿಂದ ಆರಾಧಿತಳು. ದಾರಿದ್ರ್ಯ ನಿವಾರಣೆಗಾಗಿ, ಸಕಲ ಸಂಪತ್ತಿನ ಪ್ರಾಪ್ತಿಗಾಗಿ, ಸುಖ ಸಮೃದ್ಧಿಗಾಗಿ ಈ ದೇವಿಯನ್ನು ಉಪಾಸಿಸುತ್ತಾರೆ. ಗರುಡಧ್ವಜ ಭಾಮಿನಿ, ಶ್ರೀ ಹರಿವಲ್ಲಭೆ ಎಂದು ಮಹಾಚಾರ್ಯರಿಂದ ಕರೆಯಲ್ಪಡುತ್ತಾಳೆ. ಸರ್ವಶಕ್ತಿ ಸ್ವರೂಪಿಣಿ, ಸರ್ವ ಸಂರಕ್ಷಣಾ ವಿಚಕ್ಷಣೆಯಾದ ದೇವಿಯನ್ನು ಆರಾಧಿಸುವ ಹಬ್ಬವೇ varamahalakshmihabba. ಈಗ ಪೂಜಾ ಕ್ರಮ ಹಾಗೂ ವ್ರತಕಥೆಯನ್ನು ಹೇಳುತ್ತೇನೆ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ.
ಪೂಜಾ ಕ್ರಮ. ಸಾಮಾನ್ಯವಾಗಿ ಮಹಿಳೆಯರು ಈ ವ್ರತವನ್ನು ಮಾಡುತ್ತಾರೆ. ದಂಪತಿಗಳು ವ್ರತವನ್ನಾಚರಿಸುವ ಪದ್ಧತಿಯೂ ಕೆಲವೆಡೆ ರೂಢಿಯಲ್ಲಿದೆ. ಈ ಹಬ್ಬದ ದಿನದಂದು ಸಾಯಂಕಾಲದವರೆಗೂ ಉಪವಾಸವಿದ್ದು ಗೋಧೂಳಿ ಲಗ್ನದಲ್ಲಿ ಪೂಜಿಸುವುದು ಒಂದು ಕ್ರಮ. ಬೆಳಗಿನ ವೇಳೆಯಲ್ಲಿಯೇ ಪೂಜಿಸುವ ಪದ್ಧತಿ ಇತ್ತೀಚಿನ ದಿನಗಳಲ್ಲಿ ಪ್ರಚಲಿತವಾಗಿದೆ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಹೂವು ಚಿಗುರುಗಳಿಂದ ಅಲಂಕೃತವಾದ ಪೂರ್ಣಕುಂಭವನ್ನಿಟ್ಟು ಶ್ರೀದೇವಿಯ ವಿಗ್ರಹವನ್ನಿಟ್ಟು ಪೂಜಿಸಬೇಕು. ಪ್ರಾಣ ಪ್ರತಿಷ್ಠಾ ಸಂಕಲ್ಪ, ಕಲಶ ಪೂಜೆ, ಗಣಪತಿ ಪೂಜೆ, ಧ್ಯಾನ ಆವಾಹನೆ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಅಭಿಷೇಕ, ವಸ್ತ್ರ, ಆಭರಣ, ಅಂಗಪೂಜಾ, ಪುಷ್ಪಪೂಜಾ, ಅಷ್ಟೋತ್ತರ ಶತನಾಮ ಪೂಜಾ, ಧೂಪ, ದೀಪ, ನೈವೇದ್ಯ, ತಾಂಬೂಲ, ಮಂಗಳಾರತಿ, ಮಂತ್ರಪುಷ್ಪ, ನಮಸ್ಕಾರ, ಪ್ರಸನ್ಯಾರ್ಘ್ಯ, ಪ್ರಾರ್ಥನೆ, ದೋರಗ್ರಹಣ, ಉಪಾಯನ ದಾನ, ಕದಲಾರತಿ, ದಾರದ ಪೂಜೆ ಈ ವ್ರತದ ಮುಖ್ಯ ಭಾಗ. ಈ ತಂತುವಿನಲ್ಲಿ ಜಗನ್ಮಾತೆಯೇ ನೆಲೆಸಿರುತ್ತಾಳೆ. ಈ ದಾರವನ್ನು ಹನ್ನೆರಡು ಎಳೆಗಳಿಂದ ಸಿದ್ಧಪಡಿಸಿ ಹನ್ನೆರಡು ಗಂಟುಗಳನ್ನು ಹಾಕಬೇಕು. ಹನ್ನೆರಡು ನಾಮಗಳಿಂದ ಪೂಜಿಸಬೇಕು. ದೋರಬಂಧನದ ಸಮಯದಲ್ಲಿ ಇಷ್ಟಾರ್ಥಗಳನ್ನು ಅನುಗ್ರಹಿಸುವಂತೆ ಆ ವರಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸಿ ಬಲಹಸ್ತದಲ್ಲಿ ಧರಿಸಬೇಕು. ಈ ಹನ್ನೆರಡು ಸಂಖ್ಯೆಯು ಮಹತ್ವಪೂರ್ಣವಾಗಿದೆ. ಈ ಸಂಖ್ಯೆಯು ವಾಸುದೇವನಿಗೆ ಪ್ರಿಯವಾದ ಸಂಖ್ಯೆ, ಶಕ್ತಿಪೂರ್ಣವಾದ ರಹಸ್ಯ ಸಂಖ್ಯೆ. ಕೇಶವಾದಿ ದ್ವಾದಶ ನಾಮಗಳಿಂದ ದ್ವಾದಶಾದಿತ್ಯರಿಗೆ ಪ್ರೇರಕನಾಗಿ ದ್ವಾದಶ ಮಾಸಗಳಿಗೆ ಅಧಿದೇವತೆಯಾಗಿದ್ದಾನೆ. ಪ್ರಣವ ಸಹಿತವಾದ ವ್ಯಾಪಕ ಮಹಾಮಂತ್ರಗಳಲ್ಲಿ ಸೇರಿರುವ ವಾಸುದೇವ ಮಹಾಮಂತ್ರವು ಈ ದ್ವಾದಶಾಕ್ಷರದಲ್ಲಿ ಸಮ್ಮಿಳಿತವಾಗಿದೆ. ಹೀಗೆ ದ್ವಾದಶಾತ್ಮಕವಾದ ಭಗವಂತನ ಪರಾಶಕ್ತಿಯಾಗಿ ಆತನೊಡನೆ ಸದಾ ಸರ್ವತ್ರ ಯೋಗವನ್ನು ಹೊಂದಿರುವ ಶ್ರೀ ವರಮಹಾಲಕ್ಷ್ಮೀ ದೇವಿಯು ದ್ವಾದಶಾತ್ಮಕಳಾಗಿ ದ್ವಾದಶ ತಂತು ಗ್ರಂಥಗಳಲ್ಲಿ ದ್ವಾದಶ ನಾಮಾವಳಿ ಪೂಜೆಯನ್ನು ಸ್ವೀಕರಿಸುವುದು ಸಹಜವಾಗಿಯೇ ಇದೆ. ಆ ದಾರವೂ ಹಳದಿ ವರ್ಣವೇ ಆಗಿರಬೇಕು, ಏಕೆಂದರೆ ಆಕೆ ಹಿರಣ್ಯವರ್ಣಳು. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣ ರಜತಸ್ರಜಾಂ ಎಂಬ ವೇದೋಕ್ತಿಯೂ ಇದೆ. ರಮಾ ಮಂಗಲ ದೇವತೆಯಾದ ಈ ವರ ಮಹಾಲಕ್ಷ್ಮಿಯನ್ನು ಆರಾಧಿಸಿ ಧನ್ಯರಾಗೋಣ. ಈಗ ವ್ರತಕತೆ. ಸಕಲ ಮುನಿಗಳಿಂದ ರಮ್ಯವಾಗಿರುವ ಕೈಲಾಸ ಪರ್ವತದಲ್ಲಿ ನಾನಾ ವಿಧಗಳಾದ ಮಣಿಗಳಿಂದ ಕೆತ್ತಲ್ಪಟ್ಟ ಪಾಟಲ, ಅಶೋಕ, ದೇವಹೊನ್ನೆ, ಖರ್ಜೂರ, ಪಗಡೆ ಮೊದಲಾದ ಅನೇಕ ವೃಕ್ಷ ನಿಬಿಡವಾಗಿಯೂ ಕುಬೇರ, ಇಂದ್ರ ಮೊದಲಾದ ದಿಕ್ಪಾಲಕರಿಂದಲೂ ನಾರದ, ಅಗಸ್ತ್ಯ, ವಾಲ್ಮೀಕಿ ಮೊದಲಾದ ಋಷಿಗಳಿಗೆ ನೆಲೆಮನೆಯಾಗಿಯೂ ಇರುವ ಸ್ಥಳದಲ್ಲಿ ರತ್ನಸಿಂಹಾಸನಾಸೀನನಾಗಿರುವ ಲೋಕಶಂಕರನಾದ ಈಶ್ವರನನ್ನು ನೋಡಿ ಪಾರ್ವತಿಯು, ಓ ಕಾಂತನೇ, ಲೋಕಹಿತಾರ್ಥವಾಗಿಯೂ ಅತ್ಯಂತ ರಹಸ್ಯವಾಗಿಯೂ ಪಾವನವಾಗಿಯೂ ಇರುವ ವ್ರತವೊಂದನ್ನು ದಯವಿಟ್ಟು ಹೇಳಬೇಕೆಂದು ಪ್ರಾರ್ಥಿಸಲು ಈಶ್ವರನು, ಓ ಪಾರ್ವತಿ, ವ್ರತಗಳಲ್ಲಿ ಉತ್ತಮವಾದ ವ್ರತವೊಂದಿದೆ. ಅದು ಸಕಲ ಸಂಪತ್ತುಗಳಿಗೆ ಮೂಲವಾಗಿಯೂ ಜಾಗ್ರತೆಯಾಗಿ ಪುತ್ರ ಪೌತ್ರ ಸುಖದಾಯಕವಾಗಿಯೂ ಇರುವುದು. ಈ ಪಾವನಕರವಾದ ವ್ರತಕ್ಕೆ ವರಲಕ್ಷ್ಮೀ ವ್ರತವೆಂದು ಹೆಸರು. ಶ್ರಾವಣ ಮಾಸದಲ್ಲಿ ಪೌರ್ಣಿಮೆಗೆ ಮೊದಲು ಬರತಕ್ಕ ಶುಕ್ರವಾರದ ದಿನ ಈ ವ್ರತವನ್ನು ಆಚರಿಸಬೇಕು. ಎಲವು ಪಾರ್ವತಿಯೇ, ಈ ವ್ರತವನ್ನು ಆಚರಿಸತಕ್ಕ ಅಂಗನೆಗೆ ಉಂಟಾಗುವ ಪುಣ್ಯ ಫಲಗಳನ್ನು ಹೇಳುವೆನು ಕೇಳು ಎಂದು ಹೇಳಲಾಗಿ ಪಾರ್ವತಿ ಮತ್ತೆ ಈಶ್ವರನನ್ನು ನೋಡಿ, ದೇವ, ಈ ವ್ರತವನ್ನು ಯಾವ ವಿಧಾನದಿಂದ ಮಾಡಬೇಕು? ಅದಕ್ಕೆ ದೇವತೆ ಯಾರು? ಇದಕ್ಕೆ ಮೊದಲು ಯಾರು ಆ ವರಲಕ್ಷ್ಮಿಯನ್ನು ಆರಾಧಿಸಿ ಸಂತೋಷವನ್ನು ಹೊಂದಿದರು ಎಂದು ಕೇಳಲಾಗಿ ಈಶ್ವರನು ಪಾರ್ವತಿಯೊಡನೆ ಹೇಳುತ್ತಾನೆ. ಪಾರ್ವತಿಯೇ, ಪಾವನವಾದ ವರಲಕ್ಷ್ಮೀ ವ್ರತದ ಪ್ರಭಾವವನ್ನು ಹೇಳುವೆನು ಕೇಳು. ಬಂಗಾರದ ಪ್ರಕಾರಗಳಿಂದ ಕೂಡಿ ಸಕಲಾಭರಣಗಳಿಂದಲಂಕೃತವಾದ ಕುಂಡಿನ ಎಂಬ ಪಟ್ಟಣವೊಂದುಂಟು. ಆ ಪುರದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀಯೊಬ್ಬಳಿದ್ದಳು. ಆಕೆಯು ಪತಿಭಕ್ತಿ ಪಾರಾಯಣಳಾಗಿಯೂ ಅತ್ತೆ ಮಾವಂದಿರಿಗೆ ಶುಶ್ರೂಷೆ ಮಾಡುವುದರಲ್ಲಿ ನಿರತಳಾಗಿಯೂ ಇದ್ದಳು ಮತ್ತು ಸಕಲ ಶಾಸ್ತ್ರಜ್ಞಳು, ಯಾವಾಗಲೂ ಇಂಪಾಗಿ ಮಾತನಾಡುವವಳು. ನಿರ್ಮಲವಾದ ಮನಸ್ಸುಳ್ಳ ಆ ಚಾರುಮತಿಗೆ ಲಕ್ಷ್ಮೀದೇವಿಯು ಸ್ವಪ್ನದಲ್ಲಿ ಪ್ರಸನ್ನಳಾಗಿ, ಎಲವು ಮಂಗಳಕರಳೇ, ನಿನಗೆ ಶುಭವನ್ನುಂಟು ಮಾಡಲು ವರಲಕ್ಷ್ಮಿಯೆಂಬ ನಾನು ಬಂದಿರುವೆನು. ಶ್ರಾವಣ ಮಾಸದಲ್ಲಿ ಪೌರ್ಣಿಮೆಗೆ ಮುಂದಾಗಿ ಬರುವ ಶುಕ್ರವಾರ ನನ್ನನ್ನು ಆರಾಧಿಸು, ನಿನ್ನ ಇಷ್ಟಾರ್ಥಗಳನ್ನು ಸಲ್ಲಿಸುವೆನು ಎಂದು ಹೇಳಲು ಚಾರುಮತಿಯು ಸ್ವಪ್ನದಲ್ಲಿಯೇ ಆ ದೇವಿಯನ್ನು ಕುರಿತು, ತಾಯೇ, ನೀನು ಜಗನ್ಮಾತೆಯು, ಪುಣ್ಯ ಸ್ವರೂಪಿಯು, ಶರಣರನ್ನು ಪಾಲಿಸತಕ್ಕವಳು, ಮೂರು ಲೋಕಗಳಿಂದಲೂ ಸ್ತುತಿಸಲ್ಪಡತಕ್ಕವಳು, ವಿಷ್ಣುವಿನ ವಕ್ಷಸ್ಥಳದಲ್ಲಿರತಕ್ಕವಳು. ನಿನ್ನ ಕಟಾಕ್ಷಕ್ಕೆ ಪಾತ್ರನಾದ ಮನುಷ್ಯನೇ ಧನ್ಯನು. ಆತನೇ ಸುಗುಣಿಯು ಮತ್ತು ಸ್ತೋತ್ರಾರ್ಹನು, ಭಾರ್ಯ ಪುತ್ರಾದಿಗಳುಳ್ಳವನು, ಪಂಡಿತನು. ಓ ಹರಿಪ್ರಿಯೇ, ಹಿಂದಣ ಜನ್ಮದಲ್ಲಿ ನಾನು ಅನೇಕ ಪುಣ್ಯ ಕಾರ್ಯಗಳನ್ನು ಮಾಡಿರುವುದರಿಂದಲೇ ನಿನ್ನ ದರ್ಶನವು ಲಭಿಸಿತೆಂದು ಹೇಳುವುದರಲ್ಲಿ ಸಂದೇಹವೇ ಇಲ್ಲವೆಂಬುದಾಗಿ ಸ್ತೋತ್ರಗಳನ್ನು ಮಾಡಿದಳು.
ಆಗ ವರಲಕ್ಷ್ಮಿಯು ಆಕೆಗೆ ವರಗಳನ್ನು ಕೊಟ್ಟು ಅಂತರ್ಧಾನಳಾದಳು. ಅಂತಹ ಸುಸ್ವಪ್ನವನ್ನು ಕಂಡು ಚಾರುಮತಿಯು ನಿದ್ರೆ ಹೋಗದೆ ಸೂರ್ಯೋದಯದ ನಂತರ ಸುಸ್ನಾತಳಾಗಿ ತನ್ನ ಸ್ವಪ್ನ ವೃತ್ತಾಂತವನ್ನು ಬಂಧುಗಳೊಡನೆ ಅತ್ಯುತ್ಸಾಹದಿಂದ ಹೇಳಿದಳು. ಅವರೆಲ್ಲರೂ ಕೇಳಿ, ಅಮ್ಮ ಚಾರುಮತಿ, ನಿನ್ನ ಸ್ವಪ್ನವು ಬಹಳ ಶುಭಕರವಾದುದು. ನಾವುಗಳೆಲ್ಲರೂ ಈ ವ್ರತವನ್ನು ಆಚರಿಸೋಣ ಎಂದು ಹೇಳಿ ಎಂದಿಗೆ varamahalakshmi ವ್ರತವು ಪ್ರಾಪ್ತವಾಗುವುದೋ ಎಂದು ಕಾಯುತ್ತಿರಲು ಶ್ರಾವಣ ಮಾಸದಲ್ಲಿ ವರಲಕ್ಷ್ಮೀ ವ್ರತದ ದಿನವು ಪ್ರಾಪ್ತವಾಯಿತು. ಆಗ ಸ್ತ್ರೀಯರೆಲ್ಲರೂ ಅತ್ಯುತ್ಸಾಹದಿಂದ ನಿರ್ಮಲ ಮನಸ್ಕರಾಗಿ ಸ್ನಾನವನ್ನು ಮಾಡಿ ವಿಧ ವಿಧಗಳಾದ ವಸ್ತ್ರಗಳನ್ನಲಂಕರಿಸಿಕೊಂಡು ಹೊಸದಾದ ಅಕ್ಕಿಯಿಂದಲೂ ಆಲದ ಬಳ್ಳಿಯಿಂದಲೂ ಪರಿವೃತವಾದ ಕಲಶದಲ್ಲಿ ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ ಚಾರುಮತಿ ಮೊದಲಾದ ಎಲ್ಲರೂ ಭಕ್ತಿಯಿಂದ ವ್ರತವನ್ನು ಆಚರಿಸಿದರು. ಪದ್ಮಾಸನೆ ಪದ್ಮಕರೇ ಎಂಬ ಶ್ಲೋಕವನ್ನು ಹೇಳಿ ವರಲಕ್ಷ್ಮಿಯನ್ನು ಆವಾಹನೆ ಮಾಡಿ ಕಲ್ಪೋಕ್ತ ಪ್ರಕಾರ ಅರ್ಚಿಸಿ ಬಲಹಸ್ತದಲ್ಲಿ ದಾರವನ್ನು ಕಟ್ಟಿಕೊಂಡು ತುಪ್ಪದಿಂದ ಮಾಡಿದ ಭಕ್ಷ್ಯಗಳನ್ನು ನಿವೇದನ ಮಾಡಿ ವೇದಶಾಸ್ತ್ರ ಪಾರಂಗತನಾದ ಒಬ್ಬ ಬ್ರಾಹ್ಮಣನಿಗೆ ಹನ್ನೆರಡು ಭಕ್ಷ್ಯಗಳನ್ನು ದಕ್ಷಿಣೆ ತಾಂಬೂಲಗಳೊಡನೆ ಬಾಗಿನವಾಗಿ ಕೊಟ್ಟು ದೇವಿಯ ಸನ್ನಿಧಿಯಲ್ಲಿ ತಾವು ಮಾಡಿದ ಭಕ್ಷ್ಯ ಭೋಜ್ಯಾದಿಗಳನ್ನು ಭುಂಜಿಸಿದರು. ನಂತರ ವರಮಹಾಲಕ್ಷ್ಮಿಯ ಪ್ರಭಾವದಿಂದ ಚಾರುಮತಿ ಮೊದಲಾದ ಸ್ತ್ರೀಯರು ಮುತ್ತು ಮಾಣಿಕ್ಯಗಳ ಹಾರಗಳನ್ನು ಕೊರಳು ತುಂಬ ಧರಿಸಿದರು. ಕಾಲಂದುಗೆಗಳು, ಕೆಂಪುಗಳಿಂದ ಕೆತ್ತಲ್ಪಟ್ಟ ಆಭರಣಗಳು ಮೊದಲಾದವನ್ನು ಹೊಂದಿದರು. ಹೀಗೆ ಐಶ್ವರ್ಯವೊಂದೇ ಅಲ್ಲದೆ ಪುತ್ರ ಪೌತ್ರಾದಿಗಳನ್ನು ಧನಧಾನ್ಯ ಸಮೃದ್ಧಿಯನ್ನೂ ಪಡೆದು ಸದಾಕಾಲದಲ್ಲಿಯೂ ಅನ್ನದಾನವನ್ನು ಮಾಡುವುದರಲ್ಲೂ ಬಂಧುಗಳನ್ನು ರಕ್ಷಿಸುವುದರಲ್ಲಿಯೂ ಅತ್ಯಂತ ಶ್ರದ್ಧೆಯುಳ್ಳವರಾಗಿ ಚತುರಂಗ ಬಲಯುತವಾದ ತಮ್ಮ ಮನೆಗಳಲ್ಲಿ ಸುಖವಾಗಿದ್ದರು. ಎಲವು ಪಾರ್ವತಿಯೇ, ಚಾರುಮತಿಯಿಂದ ಕೇಳಿದ ಈ ವ್ರತವನ್ನು ಆಚರಿಸತಕ್ಕವರಿಗೆ ಒಳ್ಳೆಯ ಫಲವುಂಟಾಗುವುದು. ಚಾರುಮತಿ ದೇವಿಯ ಮೂಲಕ ನಮಗೆ ಸಕಲ ಇಷ್ಟಾರ್ಥಗಳನ್ನು ಸಲ್ಲಿಸುವಂತಹ ಭಾಗ್ಯವನ್ನು ಪಡೆದೆವು. ಚಾರುಮತಿ ಎಷ್ಟು ಪುಣ್ಯಶಾಲಿನಿಯು ಎಂದು ಆ ಪುರದ ಸ್ತ್ರೀಯರೆಲ್ಲರೂ ಹೇಳಿಕೊಳ್ಳಲಾರಂಭಿಸಿದರು. ಎಲವು ಪಾರ್ವತಿಯೇ, ತದಾದಿಯಾಗಿ ಈ ವ್ರತವು varamahalakshmi ವ್ರತವೆಂದು ಲೋಕದಲ್ಲಿ ಪ್ರಸಿದ್ಧಿಯನ್ನು ಹೊಂದಿತು. ಇದು ವ್ರತಗಳಲ್ಲೆಲ್ಲ ಶ್ರೇಷ್ಠತರವಾದುದು. ಇದನ್ನು ನಿನಗೆ ಸವಿಸ್ತಾರವಾಗಿ ಹೇಳಿರುವೆನು. ಯಾರು ಈ ವ್ರತವನ್ನು ಹೇಳುವರೋ ಇಲ್ಲವೇ ಇತರರಿಂದ ಹೇಳಿಸಿ ನಿರ್ಮಲ ಮನಸ್ಕರಾಗಿ ಕೇಳುವರೋ ಅವರಿಗೆ ವರಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಸಕಲ ಕಾರ್ಯಗಳು ಸಿದ್ಧಿಸುವುವು ಎಂದು ಪಾರ್ವತೀ ದೇವಿಗೆ ಈಶ್ವರನು ಹೇಳಿದನು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thank you for watching.